ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೋಚಿಮುಲ್ ನಿರ್ದೇಶಕರು ಹಾಗೂ ಜಾತ್ರೆ ಜನರದ ಅಧ್ಯಕ್ಷರಾಗಿರ್ತಕ್ಕಂಥ ಹಿತೈಷಿಗಳು ನಾಗಾರ್ಜುನವರೇ, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶಾಮಣ್ಣವರೇ ಹಾಗೂ ಈ ಸಂಘದ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಘುಪತಿನವರೇ, ಈ ಭಾಗದ ಲೀಡ್ರು ಮತ್ತೆ ಮೊನ್ನೆ ತಾನೇ ಒಂದು ವಿಶೇಷವಾಗಿ ಒಂದು ಅರ್ಧ ಗಂಟೆ ಮಾತಾಡ್ಬೇಕಂತ ಹೇಳಿದ್ರು. ఎట్లా మా ఊరికి డైరీ చేసిన అందరూ కష్టపడి దయచేసి బిల్డింగ్ చేసేయండి ಅಂತ ನನ್ನ ಮೇಲೆ ಫುಲ್ ಗಲಾಟೆ ಮಾಡಿದ್ರು. ಆಯಿತು, ಒಂದ್ಸರಿ ಕಾಡೇಪಲ್ಲಿ ಹತ್ರ ಡಿಸ್ಕಷನ್ ಮಾಡ್ತೀನಿ, ಆಮೇಲೆ ನಂದು ಒಂದೆರಡು ಲಕ್ಷ ಕೊಡ್ತೀನಿ ಅನುದಾನ, ಮಿಕ್ಕಿದ್ದೆಲ್ಲ ಸೇರಿ ಮಾಡೋಣ, ಪಿ ಡಿ ಹತ್ರ ಮಾತಾಡ್ತೀನಿ ಅಂತ ವೆಂಕಟೇಶ್ವರ ಪತ್ರ ಕೂಡ ಗಮನ ತರ್ತೀನಿ ಅವ್ರಿಗೆ. ಸೊ ಹಾಗೂ ನಮ್ಮ ಜಗದೀಶನವರು ಹಾಗೂ ನಮ್ಮ ಎನ್ ಎಲ್ ಸತ್ಯಣ್ಣವರು, ವೇದಿಕೆ ಮೇಲೆ ಹಾಸನಾಗಿರ್ತಕ್ಕ ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ನನ್ನ ಮಿತ್ರಬಂಧರು, ಮಾಧ್ಯಮ ಮಿತ್ರರು ಹಾಗೂ ಆಡಳಿತ ಮಂಡಳಿಯವರು, ವಿಶೇಷವಾಗಿ ಈ ಒಂದು ಸಂಘ ಓಪನ್ ಮಾಡಬೇಕಾದ್ರೆ ಸನ್ಮಾನ ಶ್ರೀ ನಮ್ಮ ಕಾಡೇಪಲ್ಲಿ ಮತ್ತು ನಾಗಾರ್ಜುನವರು ಮತ್ತು ಕಲ್ಲುಪಲ್ಲಿ ಪ್ರಕಾಶನವರು ಇದು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಇದಾಗಲೇಬೇಕಂತ ಕಷ್ಟಪಟ್ಟು ಇದನ್ನು ವ್ಯವಸ್ಥೆ ಮಾಡಿಕೊಟ್ರು. ಸೊ ನಾನು ಕೂಡ ತುಂಬ ಫೋರ್ಸ್ ಮಾಡಿ ಇದಾಗಬೇಕು ಅನ್ನೋದಕ್ಕೆ ನಾನು ಮಾಡಿದೆ. ಎಲ್ಲರೂ ಒಂದು ಗಮನ ತಗೊಂಡು ಒಟ್ಟಿನಲ್ಲಿ ನಮಗೆ ಫಲ ಸಿಕ್ತು, ಫಲ ಸಿಕ್ತು. ಸೊ ಒಂದು ಮಾತನ್ನು ಹೇಳ್ತೀನಿ, ನನಗೆ ಸ್ವಲ್ಪ ಗಾಬರಿ ಆಯಿತು. ಯಾರೋ ಒಬ್ರು ಹೇಳಿದರು ಪಾಲಯ ವಚ್ಚಲದಿದೆ ಅಂತ. ನಾನು ಈಗ ಬಂದು ಚೆಕ್ ಮಾಡಿದೆ ಐನೂರು ಐನೂರು ಲೀಟ್ರು ಹಾಲು ಅಂತ. ತುಂಬ ಖುಷಿ ಆಯಿತು. ಸೊ ಹೆಣ್ಮಕ್ಳಲ್ಲಿ ಆ ಒಂದು ಇದು ಬರಲಿ ಅನ್ನೋದು ನನಗೆ ಖುಷಿ ಆಯಿತು. ಸೊ ಒಂದು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಮಗೆ ಹೋಗ್ತಾ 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 ಏನಾಗುತ್ತಂದ್ರೆ ಮನುಷ್ಯನಿಗೆ ಆಸೆ ಅನ್ನೋಕ್ಕಿಂತ ದುರಾಸೆ ಜಾಸ್ತಿ ಆಗುತ್ತೆ. ದುರಾಸೆ ಇದೇ ಥರ ನಿಮ್ಗೆ ಗೊತ್ತಿಲ್ಲ, ರಾಮಲಿಂಗೇಶ್ವರಂದ ವರ್ಷ ವರ್ಷ ಜಾತ್ರೆ ಮಾಡ್ತೀವಲ್ಲ, ಲಾಸ್ಟ್ ವರ್ಷ ಒಂದು ಪ್ರತಿಷ್ಠಾಪನೆಗೆ ಸ್ವಾಮೀಜಿ ಹೇಳಿದಂತೆ ನಾವು ಪ್ರತಿಷ್ಠಾಪನೆ ಮಾಡಬೇಕು ಊರಲ್ಲಿ ದೇವಸ್ಥಾನ ದೇವ್ರಿಗೆ, ಎಲ್ಲ ಹೆಣ್ಮಕ್ಳು ಒಬ್ಬ ಊರಲ್ಲಿ ಇರ್ತಕ್ಕಂಥ ಎಲ್ಲ ಹಸು ಇಟ್ಟಿರೋದು ಎರಡು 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 ಲೀಟ್ರ್ ಹಾಲು ತಂದು ಹಾಕ್ರಿ ಇದು ವಿಗ್ರಹಕ್ಕೆ ಅಂತ ಹೇಳಿ. ಲಲಿತಮ್ಮನ ಹಾಕೊಳ್ಳೋದು ಬರುವಂತ ರೂಪಮ್ಮನು, ರೂಪಮ್ಮ ಹಾಕೊಳ್ಳೋದು ಬಂತು ಶಶಿಕಲಮ್ಮನು, ಇವರೆಲ್ಲ ಹಾಕ್ತಾರೆ ಬಿಡುವಂತ ಈ ಅಮ್ಮನು ಯಾರು ಹೇಳಿ ಲಕ್ಷ್ಮೀಪ್ರಿಯ ಅಮ್ಮನು. ಅದಲ್ಲ మీరంతా పాలేస్తారు ఒక లీటర్ నీళ్ళు వేస్తే ఏమైతుంది అని పెట్టి ఏం ಮಾಡೋರೆ ఒకరు చూసి ఒకరు చూసి ఒకరు చూసి సీఎం వేస్తుంది ఆయన వేస్తే ఆయన అందరూ పొద్దు చూస్తే అందరూ పాలలేదు మొత్తం అంతా నీళ్ళే ఉండాలి. ಇದು ಹೋಗ್ತಾ ಹೋಗ್ತಾ ಐನೂರು ಆಯಿತು, ಸಾವಿರ ಆಯಿತು. ಈ ಏನಾಗುತ್ತೆ ಅಂದ್ರೆ ಈ ಹಾಲು ಜೊತೆಗೆ ಇನ್ನೂರು ಗ್ರಾಮ್ ಹಾಲು ಸಾವಿರ ಲೀಟ್ರ್ ಒಂದು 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 ಲೀಟ್ರ್ ಇರ್ತದೆ, ಇನ್ನೂರು ಗ್ರಾಮ್ ನೀರು. ಈ ಪೋತ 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 ఎక్కువైపోతే ಇದೇನಾಗುತ್ತೆ, ಆಸೆಕ್ಕಿಂತ ದುರಾಸೆ ಜಾಸ್ತಿ ಆಗ್ತದೆ. ಸೊ ಮುಂದಿನ ದಿವಸ ನಾನು ಈ ರಾಮಲಿಂಗೇಶ್ವರ ಮುಂದೆ ನಾನು ಕೇಳ್ಕೊಂತ ಇದ್ದೀನಿ, ಮುಂದಿನ ದಿವಸ ಒಂದು ಬಿ ಎಂ ಸಿ ಆಗಲಿ ಅಂತ. ಬಿ ಎಂ ಸಿ ಅಂತಂದ್ರೆ ಬಲ್ಕ್ ಮಿಲ್ಕ್ ಕೂಲರ್. ದೊಡ್ಡ ಮಟ್ಟಿಗೆ ಎಲ್ಲ ಊರಿಂದ ತಂದು ಹಾಲು ಇಲ್ಲಿ ಸಪ್ಲೈ ಆಗೋ ಥರ ಆಗಲಿ, ಇಲ್ಲಿಂದ ಟ್ಯಾಂಕರ್ ಡಂಪ್ ಆಗಲಿ ಅಂತ ನಾನು ನಿಮ್ಮೆಲ್ರಿಗೂ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಇದೇನಾಗಿತ್ತು ಅಂದ್ರೆ, ಇವತ್ತು ಚಿಕ್ಕದಾಗಿದೆ, ನಾಳೆ ದೊಡ್ಡದಾಗಬೇಕು. ಅದು ಯಾರ ಕೈಲಿದೆ? ನಿಮ್ಮ ಕೈಲಿದೆ. ನಮ್ಮ ಕೈಲಿದೆ, ನಾನು ಕೊಟ್ಟಿದ್ದಾಯ್ತು, ಉಳಿಸ್ಕೊಳ್ಳೋದು ಯಾರ ಕೈಲಿದೆ? ಹೌದಲ್ವಾ? ಅದು ನಿಮ್ಮ ಕೈಲಿದೆ. ಸೊ ಇವತ್ತೇನು ಈ ಒಂದು ಡೈರಿ ಸ್ಟಾರ್ಟ್ ಆಗ್ಬೇಕಾದ್ರೆ ಎಷ್ಟು ಎದುರಾಯ್ತು ಅಂತಂದ್ರೆ ಸಮಸ್ಯೆಗಳು, ಸಮಸ್ಯೆಗಳೇ ಸಮಸ್ಯೆ, ಎಲ್ಲೋಗಿ ಎಲ್ಲೋಗಿ ಲಾಸ್ಟ್ ನಮ್ಮ ಬುಡಕ್ಕೆ ಬಂದ್ಬಿಡ್ತದೆ, ಆಯ್ತಲ್ವಾ? ಸೊ ಅದರಿಂದ ಸೊ ದಯವಿಟ್ಟು ಇದರಲ್ಲಿ ವಿಶೇಷವಾಗಿ ನಾನು ಈ ಮಾತನ್ನ ನಾನು ಹೇಳ್ಬೇಕು ಎಲ್ಲ ಗೊತ್ತಿಲ್ಲ. ನಾನು ನನ್ನ ಮಂಡ್ಕಲ್ ವೆಂಕಟೇಶ್ವರನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ವೆಂಕಟೇಶ್ವರಣ್ಣ ನಾನು ನೋಡಿರ್ಲಿಲ್ಲ. ಆಲಂಗರ್ ಸೀನಣ್ಣನ ಕೇಳಿದ್ದೆ, ಬಟ್ ನಾನು ನೋಡಿರ್ಲಿಲ್ಲ. ಬಟ್ ಕಾರ್ಯವೈಖರಿಯಲ್ಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ಕಾಡೇಪಲ್ಲಿ ನಾಗರಾಜ್ ಸರ್ಗೆ ಕೆಲಸ ಮಾಡಿದೆ. ಇವತ್ತು ಒಂದು ದಿವಸ ಮೊನ್ನೆ ನನಗನ್ನಿಸ್ತು ಏನಂತಂದ್ರೆ, ಮೊನ್ನೆ ಜನಸಂಪರ್ಕ ಬಂದಾಗ ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೆ. ಒಂದು ಇಬ್ಬರು ಮೂವರು ಬಂದು ಕೊಂಡ್ರು ಬಂದು ಕುಡ್ರು ಬಂದು ಕೇಳಿದ್ರು, ಅಣ್ಣ ನಮ್ಗೆ ಡೈರಿ ಬೇಕು, ಒಂದು ಮಿಲ್ಕ್ ಹಾಕೊಳ್ಳೋಕೆ ಒಂದು ಪಾರ್ಲರ್ ಬೇಕು ಅಂತ ಕೇಳಿದ್ರು. ಸರ್ ಸ್ಪಾಟಲ್ಲಿ ಅಪ್ರೂವಲ್ ಮಾಡಿ ಸರ್ ಅಂತಂದ್ರು. ಅವತ್ತು ನೈಟ್ ಒಂಥರ ಖುಷಿ ಆಯ್ತು. ಏನಂದ್ರೆ ಇವ್ರು ಕಷ್ಟ ಬಿದ್ದು ಗೆಲ್ಸಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ನನಗೆ ಇವತ್ತು ಅಂತ. ಯಾಕಂದ್ರೆ ನಾನು ಯಾರನ್ನೂ ನೋಡಿರ್ಲಿಲ್ಲ. ಬಟ್ ಇವ್ರ ಕಾರ್ಯವೈಖರಿ ಅಂತ ಬಂದಾಗ ಸುಮಾರು ಡೈರಿಗಳನ್ನ ನಮ್ಮ ಕೈಯಿಂದನೇ ಮಾಡ್ತಾವೆ, ಇನ್ವೆಸ್ಟ್ ಇನ್ನು ಇನಾಗ್ರೇಷನ್ ಮಾಡಿಸ್ತಾರೆ. ಖುಷಿ ಆಯ್ತು. ಒಂದು ವ್ಯಕ್ತಿನ ಯಾವತ್ತು ನಿಮ್ಮ ಸೊಸೆನ ತರಬೇಕಾದ್ರೆ ಒಂದ್ ಸ್ವಲ್ಪ ಯೋಚನೆ ಇರ್ತದೆ, ಮನೆ ನಮ್ಮ ಮನೆಗೆ ಬಂದ್ರೆ ಸೆಟ್ ಆಗ್ತಾಳೋ ಇಲ್ವೋ, ಸೆಟ್ ಆಗ್ತಾಳೋ ಇಲ್ಬೇಕು. ಆ ಹೆಣ್ಮಗಳು ಸೆಟ್ ಆಗ್ಬಿಟ್ರೆ ಬಹುಶಃ ನಮ್ಮ ಮಗಳಿಗಿಂತ ಜಾಸ್ತಿ ಮರ್ಯಾದೆ ಕೊಡ್ತೀವಿ. ಸೊ ಆ ಥರ ಇವತ್ತು ಕಾಡೇಪಲ್ಲಿ ನಾಗರಾಜ್ ಅವರು ಸರ್ ಇವತ್ತು ಡೈರಿ ವಿಚಾರದಲ್ಲಿ ಆ ಥರ ಕೆಲಸ ಮಾಡ್ತಾವ್ರೆ. ಸೊ ಮುಂದಿನ ದಿವಸಗಳಲ್ಲಿ ಅಂದ್ರೆ ಭಾಳ ಐತಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ಅಂತ. ಸೊ ಮುಂದಿನ ದಿವಸದಲ್ಲಿ ನನ್ನ ಸೊಸೆ ಅಂತ ಅಂತ ಕೇಳ್ತಿದ್ದಾರೆ, ಮಗಳು ಬಿಡುತ್ತೆ, ಮಗಳಾದ್ರೆ ಆಚೆ ಹೊರಟೋಗ್ತೀವಿ ಬೇರೆಯವ್ರ ಮನೆಗೆ. ಸೊ ಅದರಿಂದ ಆಯ್ತು ಬಿಡ ಮಗ. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ನಾನು ಜೊತೆಲಿದ್ದೀನಿ ಅವ್ರಿಗೆ. ಅವರೆಲ್ಲೇ ಡೈರಿ ಇನಾಗ್ರೇಷನ್ ಮಾಡಲಿ ಕೂಡ ಶಾಸಕರ ಅನುದಾನ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಅವ್ರಿಗೆ. ಇನ್ನೂ ಜಾಸ್ತಿ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ನಾನು ಇನ್ನೂ ಅಭಿವೃದ್ಧಿ ಕೆಲಸಕ್ಕೆ ನಾನು ವೆಯ್ಟ್ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದು ಮಾಡಿ ಒಳ್ಳೇದು ಮಾಡೇ ಮಾಡ್ತಾರೆ ಅಂಬರೀಶ್ವರ ಮುಂದೆ ಹೇಳ್ತಾ ಇದ್ದೀನಿ. ಈ ಸಂಘಕ್ಕೂ, ಈ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ, ಪಾಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಫೈಟ್ ಮಾಡಿದ್ರು ಅವರು ಅಲ್ವಾ, ಒಂದು ಓಟಿನ ಸೋತ್ರು ಯಾರು ಲಾಟ್ರಿಲಿ ಪಾಪ ಲಾಟ್ರಿಲಿ ಹೋದ್ರು.
ಲಾಟ್ರಿ ಲಾಟ್ರಿಯಲ್ಲಿ
ಬಹುಶಃ ಯಮನ ಹತ್ಕೊಂಡು ಬಂದ್ರು. ನಾನೊಂದು ಮಾತು ಹೇಳಿದೆ, ದಯವಿಟ್ಟು ನೀನ್ ರಾಜಕಾರಣಿ ಆಗ್ಬೇಕು ಅಂತಂದ್ರೆ ಎಲ್ಲ ಬಿಟ್ಟು ಬರ್ಬೇಕು. ನಿನ್ ಕಣ್ಣಲ್ಲಿ ನೀರು ಹಾಕೊಳ್ಳೋದು, ಎತೆ ಮಾಡೋದಂದ್ರೆ ನೀನ್ ತುಳಿದಾಕ್ತಾರೆ. ನೀನು ಒಂದು ಯೋಚನೆ ಮಾಡ್ಬೇಕು, ತುಳಿಬೇಕು, ಎದ್ ನಿಲ್ಬೇಕು ಅನ್ನೋ ಶಕ್ತಿ ಇದ್ರೆ ಮಾತ್ರ ರಾಜಕಾರಣಕ್ಕೆ ಬಾ. ಇಲ್ಲ ಅಂತಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡು ಸೋತೋಗ್ಬಿಟ್ರೆ ರಾಜಕಾರಣಕ್ಕೆ ಬರಬೇಡ. ಮುಂದೊಂದು ದಿವಸ ಏನೋ ಕಾದಿದೆ ನಿನ್ಗೆ, ಏನೋ ಒಳ್ಳೇದಾಗ್ಲಿಕ್ಕೆ ಕಾದಿದೆ. ಅದಕ್ಕೆ ಇವರು ಸೋತಿದ್ರೆ ಖಂಡಿತವಾಗಿ ಮುಂದೊಂದು ದಿವಸ ಗೆಲ್ತೀರ ಅಂತಂದ್ರೆ ಬಹುಶಃ ಈ ಹೆಣ್ಮಕ್ಳು ಎಲ್ಲವನ್ನೂ ನೋಡುವಂತ ಶಕ್ತಿ ನಿಮ್ಗೆ ಬಂದಿದೆ. ಅದಕ್ಕೆ ಹೇಳೋದು ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು, ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಅದನ್ನು ಸಹಿಸ್ಕೊಳ್ಳಿ. ಟೂ ತೌಸಂಡ್ ಏಯ್ಟೀನ್ ನಾನು ಸೋಲ್ಸಿದ್ರು, ನಾನು ಊರು ಬಿಟ್ಟು ಹೋಗ್ಲಿಲ್ಲ, ಇಲ್ಲೇ ಇದ್ದೆ.
ನಾನು ಯಾವತ್ತು ಮೂರ್ ಸಾವಿರ ಓಟಿಂದ ಸೋಲ್ಸಿದ್ರು, ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ರು. ಅದಕ್ಕೆ ಹೇಳೋದು, ತಾಳ್ಮೆ ಅನ್ನೋದು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೂ ತಾಳ್ಮೆ ಇದ್ರೆ ನೀವು ದೊಡ್ಡ ಮಟ್ಟಕ್ಕೆ ಹೋಗ್ತೀರಿ. ಎಲ್ರವನ್ನು ಅಂದ್ರೆ ಮರ ಹತ್ತಿದ ಮೇಲೆ ಬುಡ ನೋಡ್ಬೇಡಿ, ಏನಂದ್ರೆ ಓಡೋಗ್ಬಿಟ್ಟು ಲೀಡರ್ಸ್ ಹೋಗ್ಬೇಡಿ. ಎಲ್ಲರೂ ವಿಶ್ವಾಸ ತಗೊಂಡು, ಎಲ್ಲರೂ ಒಂದು ಹಿತೈಷಿ ತಗೊಂಡು, ನೀವು ಚಿಕ್ಕವರಿದ್ದೀರಿ, ಎಲ್ಲರ ಆಶೀರ್ವಾದ ತಗೊಂಡು ಮುಂದೋಗಿ ಭಗವಂತ ಮುಂದೆ ದಿವಸ ಒಳ್ಳೇದ್ ಮಾಡ್ತಾ ಅಂತ ಹೇಳ್ತಾ ನಮ್ಮನ್ನು ಕರೆದು ಸನ್ಮಾನ ಮಾಡಿ ಇನಾಗ್ರೇಷನ್ ಮಾಡಿದ್ದಕ್ಕೆ ತಮ್ಮೆಲ್ಲ ಹೆಣ್ಮಕ್ಳಿಗೂ ಕೃತಜ್ಞತೆ ಸಲ್ಲಿಸ್ತಾ, ಇನ್ನು ಉನ್ನತ ಮಟ್ಟಕ್ಕೆ ಸಂಘ ತಗೊಂಡು ಹೋಗ್ಲಿ ಅಂತ ಹೇಳ್ತಾ, ನನ್ನ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ವಂದಿಸ್ತಾ, ನನ್ನ ಅಧಿಕಾರಿ ವೃಂದವ್ರಿಗೆ ವಂದಿಸ್ತಾ, ಸೊ ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ರಾಮಲಿಂಗೇಶ್ವರ ಚೆನ್ನಾಗಿ ಒಳ್ಳೇದು ಮಾಡಿ. ನಮಸ್ಕಾರ.